ಒಂದೊಳ್ಳೆ ಮ್ಯೂಚುವಲ್ ಫಂಡ್ನಲ್ಲಿ ತಿಂಗಳಿಗೆ ಕೇವಲ ₹1000 ನಾವು ಹೂಡಿಕೆ ಮಾಡಿದರೆ ನಮಗೆ ಎಷ್ಟು ದೊಡ್ಡ ಮೊತ್ತ ಒಂದು 10 ವರ್ಷ, 20 ವರ್ಷ ಮತ್ತು ಈ ಥರ 30 ವರ್ಷ ಈ ಥರ ಬಿಟ್ಟು ಸಿಗ್ತದೆ ಎಂಬುದನ್ನು ನೋಡುವ. ಮೊದಲನೇದಾಗಿ 10 ವರ್ಷದಲ್ಲಿ ತಿಂಗಳಿಗೆ ವರ್ಷಕ್ಕೊಂದು 15% ನಮಗೆ ರಿಟರ್ನ್ ಸಿಗ್ತದೆ ಅಂತ ಅಂದ್ಕೊಳ್ಳುವ. ಒಂದು 10 ವರ್ಷದಲ್ಲಿ ₹1,20,000 ನಾವು ಹೂಡಿಕೆ ಮಾಡಿದರೆ ₹2,78,000 ತನಕ ನಮಗೆ ಸಿಗುತ್ತದೆ ರಿಟರ್ನ್ ಟೋಟಲ್. ಇನ್ನು ಅದನ್ನೇ ಈ ರೀತಿ ₹1,000 20 ವರ್ಷದ ತನಕ ಮಾಡಿದರೆ ನಮಗೆ ಸಿಗುವ ಟೋಟಲ್ ಅಮೌಂಟ್ 15,15,000, ಅಂದರೆ ಸುಮಾರು ಒಂದು ₹15,16,000 ಸಿಗ್ತದೆ. ಇನ್ನು 25 ವರ್ಷಕ್ಕೆ ನೋಡುವ, ಅದೇ ಒಂದು ವರ್ಷ ಒಂದು ವರ್ಷ 1,000 1,000 1,000 ಅಂದರೆ 25 ವರ್ಷಕ್ಕೆ ನಾವು ಹೂಡಿಕೆ ಮಾಡಿದರೆ ಟೋಟಲ್ ₹32,84,000 ನಾವು ಹಣ ಗಳಿಸ್ಬೋದು. ಇನ್ನು ಹಾಗೆ ಸ್ವಲ್ಪ ಜಾಸ್ತಿ ಮಾಡಿ ನೋಡುವ, ಬಹುಶಃ ಹೆಚ್ಚಂದರೆ ಈ ಒಂದು 20-25 ವರ್ಷ ಈ ಥರ ಹೂಡಿಕೆ ಮಾಡ್ತಾರೆ. ಆದರೂ ನಾವೊಂದು 40 ವರ್ಷ ತನಕ ಮಾಡಿದರೆ ಎಷ್ಟಾಗ್ತದೆ ಅಂತ ನೋಡುವ. ನೋಡಿ, 3,14,00,000 ರೂಪಾಯಿ ಆಗ್ತದೆ. ಅಂದರೆ 15% ನಾವು ವರ್ಷಕ್ಕೆ ರಿಟರ್ನ್ ಗಳಿಸಿದರೆ ತಿಂಗಳಿಗೆ 1,000 1,000 1,000. ಇಲ್ಲಿ ನೋಡಿ, 1 ಕೋಟಿ ಆಗಲಿಕ್ಕೆ ಎಷ್ಟು ವರ್ಷ ಅಂದರೆ ನಾವು 1,000 ರೂಪಾಯಿ 1,000 ರೂಪಾಯಿ ತಿಂಗಳಿಗೆ ಪ್ರತಿ ತಿಂಗಳು ಮಾಡಿದರೆ 1 ಕೋಟಿ ರೂಪಾಯಿ ನಮ್ಮ ಹಣ ಆಗಲಿಕ್ಕೆ ಸುಮಾರು 33 ವರ್ಷದ ತನಕ ಆಗ್ತದೆ. ನಾವು ₹1,500 ತಿಂಗಳಿಗೆ ಹೂಡಿಕೆ ಮಾಡಿ ನೋಡುವ, ಆಗ ಎಷ್ಟಾಗ್ತದಂತ. ₹1,500 15% ರಿಟರ್ನ್ ಸಿಗ್ಬೋದು ಅಂತ ಅಂದ್ಕೊಳ್ಳುವ. ಇಲ್ಲಿ ನೋಡಿ, ಇಲ್ಲಿ 1 ಕೋಟಿ ರೂಪಾಯಿ ನಮ್ಮ ಹತ್ರ ಬರಲಿಕ್ಕೆ ಸುಮಾರು ಒಂದು 30 ವರ್ಷದಲ್ಲಿ ತಿಂಗಳಿಗೆ ₹1,500 ತನಕ ಹಾಕಿದರೆ 30 ವರ್ಷದಲ್ಲಿ 1 ಕೋಟಿ ರೂಪಾಯಿ ನಾವು ಹೂಡಿದ ಹಣಕ್ಕೆ ಒಟ್ಟು ಮೊತ್ತವನ್ನು ಗಳಿಸಬಹುದಾಗಿದೆ. ಈ ರೀತಿ ತಿಂಗಳಿಗೆ ಸ್ವಲ್ಪ ಸ್ವಲ್ಪ ಹಣವನ್ನು ಹೂಡಿಕೆ ಮಾಡಿ ನಮ್ಮ ಮುಂದಿನ ಭವಿಷ್ಯಕ್ಕೆ ಹಣವನ್ನು ಗಳಿಸಬಹುದಾಗಿದೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.